Friends, welcome back ಇನ್ನೊಂದು ವೀಡಿಯೋಗೆ. ಇವತ್ತು ಟೈಮ್ 2 ಗಂಟೆ ಆಗಿದೆ. ಸೊ ಇವಾಗ ಹೋಗ್ತಾ ಇದ್ದೀನಿ. ಡ್ಯೂಟಿ ಬಿದ್ದಿದೆ ಒಂದು, ಇಲ್ಲೇ ಒಂದು 4 ಕಿಲೋಮೀಟ್ರ್ ಪಿಕಪ್ ಇದೆ. ಸೊ ಇಲ್ಲಿಂದ ಹೆಗ್ನಳ್ಳಿಗೆ ಪಿಕ್ ಮಾಡಿದ್ದೀನಿ. ಹೋಗ್ತಾ ಇದ್ದೀನಿ ಕಸ್ಟಮರ್ನ ಪಿಕ್ ಮಾಡೋಕ್ಕೆ.
In 200 meters, turn right toward Doddaballapura Main Road.
ಅವಾಗಲಿಂದ ಒಂದು 2-3 ಪಿಕ್ ಮಾಡಿದೆ, ಎಲ್ಲ 11 kilometre 12 kilometre Pickup ಕೊಡ್ತಾಯಿದ್ದ. So duty ಪಿಕ್ ಮಾಡೋ ತಕ್ಷಣ ಕ್ಯಾನ್ಸಲ್ ಮಾಡಿಬಿಡ್ತಾಯಿದ್ರು ಕಸ್ಟಮರು. ಸೊ ಓಕೆ, ಇಲ್ಲೇ 4 ಕಿಲೋಮೀಟ್ರ್ ಇದೆ ಅಂದ್ಬಿಟ್ಟು ಪಿಕ್ ಮಾಡಿದ್ದೀನಿ. ಹೋಗ್ತಾ ಇದ್ದೀನಿ ಕಸ್ಟಮರ್ನ ಪಿಕ್ ಮಾಡ್ಕೊಂಡು. ಇವಾಗ ನೋಡೋಣ ಇವತ್ತು ಎಷ್ಟೋ ತನಕ ಆಗುತ್ತೆ ಮಾಡೋಕ್ಕೆ ಅಂತ.
Turn right toward Doddaballapura Main Road, then turn left onto Doddaballapura Main Road.
ಯಾಕಂದರೆ ಹೋಗಿರೋದೇ ಲೇಟು 2 ಗಂಟೆ. ನೋಡೋಣ ಎಷ್ಟಾಗುತ್ತೆ ಇವತ್ತು ಅಂತ ಮಾಡೋಣ. So hi friends, first duty ಮನೆಯಿಂದನೇ ಸಿಕ್ಕ ಮೇಲೆ ಹೆಗ್ಗದಳ್ಳಿ ಇದು ಡ್ರಾಪ್ ಮಾಡಿಬಿಟ್ಟು ನೆಕ್ಸ್ಟ್ ಅಲ್ಲಿಂದ MS Ramaiah ಇದು ಹಾಸ್ಪಿಟ್ಲ್ ಒಂದು ಸಿಕ್ತು. ಸೊ ಅದು ಡ್ರಾಪ್ ಮಾಡಿದೆ. ನೆಕ್ಸ್ಟ್ ಅಲ್ಲಿಂದ ಮತ್ತೆ MS Ramaiah ಹಾಸ್ಪಿಟ್ಲಿಂದನೇ ಚಿಕ್ಕಜಾಲ ಒಂದು ಸಿಕ್ತು. ಸೊ ಚಿಕ್ಕಜಾಲ ಡ್ರಾಪ್ ಮಾಡಿಬಿಟ್ಟು ಅಲ್ಲಿ ಆಲ್ಮೋಸ್ಟ್ ತುಂಬ ಹೊತ್ತು ವೇಟ್ ಮಾಡಿದೆ, 1-1.5 ಅವರ್ ತನಕ. ಅದಾದಮೇಲೆ ಮತ್ತೆ ವಿದ್ಯಾರಣ್ಯಪುರ ಲಕ್ಷ್ಮೀಪುರ ಕ್ರಾಸ್ ಒಂದು ಸಿಕ್ತು. ಲಕ್ಷ್ಮೀಪುರ ಕ್ರಾಸ್ ಡ್ರಾಪ್ ಮಾಡಿ ಊಟ ಮಾಡಿರಲಿಲ್ಲ. ಸೊ ಊಟ ಮಾಡಿ ಕಾಯ್ತಾಯಿದ್ದೀನಿ ಇವಾಗ. 6:45, 6:50 ಆಗಿದೆ ಆಲ್ಮೋಸ್ಟು ಟೈಮು. ನೋಡೋಣ ಇನ್ನೂ ಎಷ್ಟಾಗುತ್ತೆ ಅಂತ. ಟೈಮ್ ಇದೆ ಇನ್ನೂ ಬೇಜಾನು, ಮಾಡೋಣ ಎಷ್ಟಾಗುತ್ತೆ ನೋಡೋಣ. So hi friends, Lakshmipura cross drop ಆದಮೇಲೆ ಅಲ್ಲಿಂದ ಒಂದು ಅರ್ಧ ಮುಕ್ಕಾಲು ಗಂಟೆ ಅದಾದಮೇಲೆ ಅಲ್ಲಿಂದ MS Palya ಒಂದು ಬಿತ್ತು. ಸೊ MS Palya drop ಆದಮೇಲೆ ಅಲ್ಲಿಂದ ಮತ್ತಿಕೆರೆ ಒಂದು ಬಿತ್ತು. ಮತ್ತಿಕೆರೆ ಒಂದು ಆದಮೇಲೆ ಮತ್ತೆ ಮತ್ತಿಕೆರೆಯಿಂದ ಇದಕ್ಕೆ ಮತ್ತೆ MS Palya ಸೈಡೇ ಬಿತ್ತು. ಸೊ MS Palya duty ಮಾಡಿಕೊಂಡು ಮತ್ತೆ ಅಲ್ಲಿಂದ ಮತ್ತೆ ಇದಕ್ಕೆ ಬಿತ್ತು, ಇಲ್ಲಿಗೆ ಅಂದರೆ ದೊಡ್ಡಬೆಲ್ಕೆರೆ. ಸೊ ದೊಡ್ಡಬೆಲ್ಕೆರೆಯಿಂದ ಮತ್ತೆ MS Palya, MS Palya ಮುಗಿಸ್ಕೊಂಡು ಅಲ್ಲಿಂದ ಖಾಲಿ ಬಂದೆ. MS Palya ಮುಗಿಸ್ಕೊಂಡು ಮನೆಗೆ ಬಂದೆ. ಟೈಮ್ 11 ಗಂಟೆ ಆಗಿದೆ. ಸೊ ಇವತ್ತೇನು ಆಗಲಿಲ್ಲ, ಇವತ್ತು ಹೋಗಿದ್ದೆ ಯಾಕಂದರೆ 2 ಗಂಟೆ ಆಗಿತ್ತು ಆಲ್ರೆಡಿ, ಲೇಟಾಗಿ ಹೋಗಿದ್ದು. ಸೊ ಇವತ್ತು 2200 ರೂಪಾಯಿ ಆಗಿದೆ. ಅದರಲ್ಲಿ ಒಂದು 500 ರೂಪಾಯಿ ಗ್ಯಾಸ್ ತೆಗೆದ್ರು 1700 ರೂಪಾಯಿ ಇವತ್ತಿನ ಅರ್ನಿಂಗ್ಸ್ ಆಗಿರೋದು. ಸೊ ನಾಳೆಯಿಂದ ಟೈಮಿಂಗ್ ಚೇಂಜ್ ಮಾಡ್ತೀನಿ. ಸೊ ಈ ಟೈಮಿಂಗಲ್ಲಿ ಹೋದರೆ ವರ್ಕೌಟ್ ಆಗಲ್ಲ. ಸೊ ಟೈಮಿಂಗ್ ಚೇಂಜ್ ಮಾಡಿಬಿಟ್ಟು ನಾಳೆಯಿಂದ ನೋಡೋಣ, ಬೇರೆ ಥರ ಟೈಮಿಂಗ್ಸಲ್ಲಿ ಮಾಡ್ತೀನಿ. ಎಷ್ಟಾಗುತ್ತೆ ಏನು ಅಂತ ಟ್ರೈ ಮಾಡೋಣ ನಾಳೆಯಿಂದ. ಬಾಯ್, ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ.